ಹೇಳ್ರಪ್ಪ, ಹೇಳ್ರು.
ಸ್ವಲ್ಪ ಪ್ರಶ್ನೆಗಳೆಲ್ಲ ಕೇಳಿಕೊಂಡು ನಿಮ್ಮ ಹತ್ರ, ನನ್ನ ಹತ್ರ. ನಾನು ಕೇಳೋದಲ್ಲ, ನಮ್ಮ subscribers ಎಲ್ಲ ಕೇಳ್ತಾರೆ.
2K subscriber ದಾಟಿದ್ದಾರೆ ಇವತ್ತಿಗೆ.
ದಾಟಿದ್ದಾರೆ. ನಾವು ಹೇಳ್ದಂಗೆ ನಮ್ಮ ಝೀರೋ ಝೀರೋ ಪಕ್ಕದಲ್ಲಿ ಅವರು ನಮಗೆ ಒಂದು ಪಕ್ಕದಲ್ಲಿ ಚಾನ್ಸ್ ಕೊಟ್ಟು ಆ ಝೀರೋನ ಪಕ್ಕದಲ್ಲಿ ಇಳಿಸೋ ಅದಕ್ಕೊಂದು ಬೆಲೆ ಮೌಲ್ಯ ಹೆಚ್ಚು ಮಾಡಿದ್ದಾರೆ. ಅವ್ರ ಬಗ್ಗೆ ಅವ್ರಿಗೊಂದು ಇಲ್ಲ.
ಅದೇ ಈಗ ಅವರಿಲ್ಲದೆ ನಾವೇನು ಇಲ್ಲ. ಸ್ಟಾರ್ಟಿಂಗ್ಗೆ ಝೀರೋಯಿಂದ ಏನು ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿವರೆಗೆ ಕೈ ಹಿಡ್ಕೊಂಡು ಬಂದಿದ್ದಾರೆ.
ಬಂದಿದ್ದಾರೆ.
ಯೂಟ್ಯೂಬಲ್ಲಿ 2K subscriber ದಾಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಕೂಡ
ಇನ್ಸ್ಟಾಗ್ರಾಮಲ್ಲಿ ನಿಯರ್ಲಿ 2K ಆಗ್ತಾ ಇದೆ.
ಆಗ್ತಾ ಇದೆ. ಮತ್ತು ಫೇಸ್ಬುಕ್ಕಲ್ಲೂ ಅಷ್ಟೇ 3 ಮಿಲಿಯನ್ ರೀಚ್ ಆಗಿದೆ.
ಮತ್ತು ಹಾಂ,
ಇದೆಲ್ಲವೂ ಕೂಡ ಅವರಿಂದ, ಅವರ ಸಹಕಾರದಿಂದ ಆಗ್ತಿರುವಂಥದ್ದು.
ಹೌದು ಹೌದು.
2K subscribers ಸಂಭ್ರಮದಲ್ಲಿ ಇದ್ದೀವಿ. ಇದನ್ನು ಅವರಿಗೆ ಬಿಟ್ಟು ಬಿಡುವ.
ನಮಗೆ ಅಂದರೆ ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಮಾಡೋ ಒಂದು ಸಜೆಷನ್ ಇರುತ್ತೆ, ಮತ್ತೆ ಏನು ಇರ್ತದೆ.
ಸಜೆಷನ್ ಆಗಿರ್ಬೋದು, ಪ್ರಶ್ನೆಗಳು subscribers ಮೇನ್ಲಿ ಇರ್ತದೆ ಕೇಳುವಂಥದ್ದೆಲ್ಲ. ಆಲೋಚನೆ ಪ್ರಕಾರ ಏನು ಬೇಕಾದ್ರೂ ಕೇಳ್ಬೋದು.
ಹೌದು,
ಪ್ರತಿಯೊಂದು ಕಮೆಂಟ್ನು ಕೂಡ ಇದುವರೆಗೆ ನೋಡ್ತಿದ್ದೀವಿ, ರಿಪ್ಲೈ ಕೂಡ ಮಾಡ್ತಿದ್ದೀವಿ ನಾವು.
ಹಾಂ, ರಿಪ್ಲೈ ಕೂಡ ಮಾಡ್ತಿದ್ವಿ.
ಈ ಕಮೆಂಟ್ ಏನು ಬರುತ್ತೆ ಈ ವಿಡಿಯೋಗೆ, ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಕೊಡುವಂಥ ಒಂದು ಟ್ರೈ ಮಾಡುವ.
ಅದಕ್ಕೂ ಅದನ್ನು ರಿಪ್ಲೈ ಮಾಡ್ತೀವಿ, ಉತ್ತರ ಸಹ ಕೊಡ್ತೀವಿ. ಹಾಂ,
ಪ್ರಶ್ನೆಗಳು ಅವ್ರದ್ದು, ಉತ್ತರ ನಮ್ಮ ಕಡೆಯಿಂದ.
ಉತ್ತರ ನಮಗೆ
ಕೆಲವರೆಲ್ಲ ನಮಗೆ ಶೋಕಿ ಗೀಕಿ ಅಂತೆಲ್ಲ
ಶೋಕಿ ಅನ್ನೋದು ವಿಚಾರ ಬಂದ್ರೆ ನಮಗೆ ಶೋಕಿ ಮಾಡ್ಲಿಕ್ಕೆ ಗೊತ್ತಿಲ್ಲ, ಮತ್ತಷ್ಟು ಟೈಮ್ ಸಹ ಇಲ್ಲ.
ಟೈಮ್ ಕೂಡ ಇಲ್ಲ.
ಇನ್ನೊಂದು ಹೇಳಿದ್ರು, ಒಂದು ಶೋಕಿ, ಇನ್ನೊಂದು ಸಿಂಪತಿ ಅಂದ್ರು. ಮಾರೆ, thumbnail ಕೊಡ್ತೀವಲ್ಲ ಅದು ಸಿಂಪತಿ ಕೊಡುದು ಅಂತ. ಈಗ ಫಿಲ್ಮಿಗೊಂದು ಟ್ರೈಲರ್ ಟೀಸರ್ ಹೇಗೆ ಮುಖ್ಯನೋ ಹಾಗೆ ನಾವೊಂದು ಪುಟ್ಟ ವಿಡಿಯೋಗೆ ಅದಕ್ಕೊಂದು thumbnail ಏನು ಹಾಕ್ತೀವಲ್ಲ ಅದು ಸಹ ಮುಖ್ಯ ಆಗ್ತದೆ ಆಗ್ತದೆ ಅಂತ.
thumbnail ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಆ ಒಂದು ಉದ್ದೇಶದಿಂದ ನಾವು ಹಾಕಿರೋದು ಬಿಟ್ರೆ ಕೋಟೆ ಒಳಗೆ ಹೋಗಿ ಯಾಕೆ ವಿಡಿಯೋ ಮಾಡಿದ್ರಿ ಅದೆಲ್ಲ ಪ್ರಶ್ನೆಗಳಲ್ಲ.
ಹಾ,
ವಿಡಿಯೋನ ಯಾವುದೇ ಕಾರಣಕ್ಕೂ ಭಾರಿ ವೈಯಕ್ತಿಕವಾಗಿ ತಗೊಳ್ಬೇಡಿ. ಕೊರೋನಾನೇ ಪಾಸಿಟಿವ್ ಆಗಿ ತಗೊಂಡಿದ್ವಿ.
ಅದಕ್ಕೆ ತಗೊಂಡಿದ್ದೀವಿ. ಅಭಿಪ್ರಾಯ ಸಹ ಹೇಗ್ ಬರ್ತಿದೆ ವಿಡಿಯೋ ಅನ್ನೋದು ಅದು ಕೂಡ ನಮ್ಗೆ ಮುಖ್ಯ ಆಗ್ತದೆ.
ಹೌದು, ಬಂಗ್ಲೆ ಕ್ರಾಸ್ ಇಡೀ ತಂಡಕ್ಕೆ ನಮ್ಮ ಕಡೆಯಿಂದ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
2K subscriber ಸಂಭ್ರಮ ಏನಿದೆ, ನಾವೇನು ಭಾರಿ ಅದ್ದೂರಿಯಾಗಿ ಏನು ಆಚರಣೆ ಮಾಡ್ತಿಲ್ಲ.
ಹ್ಮ್
ಸಂಭ್ರಮವನ್ನು ನಾವು ನಮ್ಮ ಮೊದಲಿನಿಂದ ನಮ್ಮ ಜೊತೆಗಿದ್ದವರು ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ.
ಹ್ಮ್ ಹೌದು.
ಅವ್ರನ್ನೆಲ್ಲ ಕರೆದು ಮಾಡ್ಬೇಕಂತ ಇದ್ವಿ, ಬಟ್ ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ನೆಕ್ಸ್ಟ್ ಖಂಡಿತವಾಗ್ಲೂ ಮಾಡುವ. ಯಾರ್ಯಾರು ಇದುವರೆಗೆ ನಮ್ಮ ಬೆಂಬಲಕ್ಕೆ ನಿಂತಿದ್ದೀರಾ ಎಲ್ಲರಿಗೂ ಕೂಡ ಕೋಟಿ ಕೋಟಿ.
ನಮ್ಮ ಒಂದು zero memories ಹುಟ್ಟು ಒಂದು ಹೇಳ್ತಾ ಅವರನ್ನು ಒಂದು ಅಂತ ಮಾತಾಡೋ ಪ್ರಯತ್ನ ಮಾಡುವ. ನಾವು ಹೇಳಿರೋದು ಪ್ರಶ್ನೆಗಳನ್ನೊಂದು ಮರ್ಯಾದೆ ಕೇಳಿ
ಏ ಅಪ್ಪು, ನಾನು ರೆಡಿ ಆಗಿದ್ದೀನಿ ಮಾರ್ರೆ, ಅವ್ರೆಂತ ಮಾಡ್ದಲ್ಲಿ? ಓಯ್ ಸಂತು, ಅಲ್ಲೇ ಎಂತ ಮಾಡ್ತೀರಿ?
ಎಂತೇಳಿ
ಇಲ್ಲಲ್ಲ, ರೆಡಿ ಆಗಿದ್ದೀನಿ ಮಾರ್ರೆ, ಇಲ್ಲಿ ಬನ್ನಿ.
ಬಂದೆ ಅಂದೆ. ಇಲ್ಲಿ ನೋಡ್ತಿರೋದ್ ಮಾರೆ,
ಅಲ್ಲೆಂತ ಬೈನ್ ಎಂತ ನೋಡು, ಸೇಂದಿ ಗಿಂದಿ ಮಾಡ್ತೀರಿ ಅಂತ ಸಾವು.
ಶೇಂದಿ ಅಲ್ಲ ಕಬ್ಬೆಕ್ಕಿದ್ಯಾ ಅಂತ ಸಾಕ್ಲಿಕ್ಕೆ
ಅದೇ ಈ ಆಗ್ಲಲ್ಲಿ ಕಬ್ಬಕ್ಕೆ ನಿಮ್ದು ಪುನಃ ಬನ್ನಿ ಇಲ್ಲಿ.
ಅಲ್ಲ ಇರ್ಬೋದೇನೋ ಅಂತ.
ಸವಾಸಲ್ಲ ಮಾರ್ರೆ ಕಬ್ಬು.
ಈಗೆಂತ ಎಂತ ಹೇಳಿ? ಹಾ, ಹೌದು ಹೌದು, ಶುರು ಮಾಡೋದು ಹೌದು.
ಶುರು ಮಾಡುವ.
ಎಂತ ಶುರು ಮಾಡೋದು? ನಾನು ಅಲ್ಲಿ ಎಂತ ನೋಡ್ತಿದ್ದೆ ಅಲ್ಲ ನಾನು.
ಶುರು ಅಂದರೆ ಈಗ ನಾನು ಸ್ವಲ್ಪ ಪ್ರಶ್ನೆಗಳೆಲ್ಲ ಕೇಳಿಕೊಂಡು ನಿಮ್ಮ ಹತ್ರ. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ
ಸಬ್ಸ್ಕ್ರೈಬರ್ ಆಗಿ ನಮ್ಮ ಝೀರೋ ಪಕ್ಕದಲ್ಲಿ ನೀವು ನಿಂತ್ಕೊಳ್ಳಿ. ಹೌದು, ನೋಡಿ.
ಪೂರ್ತಿಯಾಗಿ ವಿಡಿಯೋನ ನೋಡಿ. ಕಟ್ತಿತ್ತಾನು
ನನ್ನ ಹೆಸರು ಕೃಷ್ಣ ಅಂತ.
ಲೇ, ಕೊಳಲ್ ಕೊಡ ಅಂತ ಊದ್ಲಿ.
ನನ್ನ ಹತ್ರ ಇದು ಮಾರ ಪ್ರಶ್ನೆ ಎಂತಕ್ಕೆ?
ಮತ್ತೆ ಪ್ರಶ್ನೆ ಅಂದರೆ ಈಗ ನಾನು ಕೇಳೋದಲ್ಲ, ನಮ್ಮ subscribers ಎಲ್ಲ ಕೇಳ್ತಾರೆ. ವಿಷಯ ಅಂತ ಅಂದರೆ ಮೈನ್ ವಿಷಯ ಅಂದರೆ ಈಗ ನಮ್ಮದು ಸಬ್ಸ್ಕ್ರೈಬರ್ ಏನಿದ್ದಾರೆ ಯೂಟ್ಯೂಬ್ನಲ್ಲಿ
ಓಕೆ. ಹೌದು,
2K subscriber ದಾಟಿದ್ದಾರೆ ಇವತ್ತಿಗೆ.
ದಾಟಿದ್ದಾರೆ. ಹೌದು,
ಇದರ ಬಗ್ಗೆ ಏನು ಅನಿಸುತ್ತೆ?
ಒಂದು
ಕುಡಿಬೇಕಾ? ನೋಡಿ.
ಏನು ಅನ್ಸೋದು ಏನಿದೆ, ನಾವು ಹೇಳ್ದಂಗೆ ನಮ್ಮ ಝೀರೋ ಪಕ್ಕದಲ್ಲಿ ಅವರು ನಮಗೆ ಒಂದು ಪಕ್ಕದಲ್ಲಿ ಚಾನ್ಸ್ ಕೊಟ್ಟು ಆ ಝೀರೋನ ಪಕ್ಕದಲ್ಲಿ ಇರಿಸೋ ಅದಕ್ಕೊಂದು ಬೆಲೆ ಮೌಲ್ಯ ಹೆಚ್ಚು ಮಾಡಿದ್ದಾರೆ. ಅವ್ರ ಬಗ್ಗೆ ಅವ್ರಿಗೊಂದು ಇಲ್ಲ
ಅದೇ ಈಗ ಅವರಿಲ್ಲದೆ ನಾವೇನೂ ಇಲ್ಲ. ಸ್ಟಾರ್ಟಿಂಗ್ಗೆ ಝೀರೋಯಿಂದ ಏನು ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿವರೆಗೆ ಕೈ ಹಿಡ್ಕೊಂಡು ಬಂದಿದ್ದಾರೆ.
ಬಂದಿದ್ದಾರೆ.
ಅಣ್ಣ ಅಳಬೇಡ ಅಣ್ಣ, ಯಾಕಣ್ಣ? ಒಂದ್ ಫೋಟೋ ತೆಗ. ಒಂದ್ ನಿಮಿಷ.
ಯೂಟ್ಯೂಬಲ್ಲಿ 2K subscriber ದಾಟಿದ್ದಾರೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ
ಇನ್ಸ್ಟಾಗ್ರಾಮಲ್ಲಿ ನಿಯರ್ಲಿ 2K ಆಗ್ತಾ ಇದೆ.
ಆಗ್ತಾ ಇದೆ. ಬಟ್ ಅಲ್ಲಿ 600K
ಹಾಂ, ವ್ಯೂಸು ದಾಟಿದೆ, ರೀಚ್ ಆಗಿದೆ.
ದಾಟಿದೆ, ರೀಚ್ ಆಗಿದ್ದೀವಿ, 600K ರೀಚ್ ಆಗಿದ್ದೀವಿ.
ಇದು account reach ಆಗಿದೆ.
ಮತ್ತು ಫೇಸ್ಬುಕ್ಕಲ್ಲೂ ಅಷ್ಟೇ 3 ಮಿಲಿಯನ್ ರೀಚ್ ಆಗಿದ್ದೀವಿ.
ಮತ್ತು ಹಾಂ,
ಹಾಗೆ ಇದೆಲ್ಲವೂ ಕೂಡ ಅವರಿಂದ, ಅವರ ಸಹಕಾರದಿಂದ ಆಗ್ತಿರುವಂಥದ್ದು.
ಹೌದು ಹೌದು,
ಈಗ ಅವರಿಗೆ ನಮ್ಮಲ್ಲಿ ಕೇಳುವಂಥ ಕೆಲವು ಪ್ರಶ್ನೆಗಳಿರ್ತವೆ.
ಹಾಂ
ಈ 2K subscribers ನಾವೇನೀಗ ಒಂದು ಸಂಭ್ರಮದಲ್ಲಿ ಇದ್ದೀವಿ, ಇದನ್ನು ಅವರಿಗೆ ಬಿಟ್ಟು ಬಿಡುವ, ಏನಂತೀರಾ?
ಹಾಂ, ಹೌದು. ಯಾವ್ದು ರೀತಿ ಪ್ರಶ್ನೆಗಳು ಅದನ್ನು ಕೂಡ ಹೇಳಿ, ಅಂದರೆ ಯಾರಾದ್ರೂ ಕೇಳಿ, ಆದರೆ ನಮಗೆ ಅಂದರೆ ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಮಾಡೋ ಒಂದು ಸಜೆಷನ್ ಆಗಿರುತ್ತೆ, ಮತ್ತೆ ಏನು ಇರ್ತದೆ.
ಸಜೆಷನ್ ಆಗಿರ್ಬೋದು, ಕೆಲವೊಂದು ಪ್ರಶ್ನೆಗಳು subscribers ಮೇನ್ಲಿ ಇರ್ತದೆ ಕೇಳುವಂಥದ್ದೆಲ್ಲ. ಅವರ ಆಲೋಚನೆ ಪ್ರಕಾರ ಏನು ಬೇಕಾದರೂ ಕೇಳ್ಬೋದು.
ಹೌದು,
ಪ್ರತಿಯೊಂದು ಕಮೆಂಟ್ನು ಕೂಡ ಇದುವರೆಗೆ ನೋಡ್ತಿದ್ದೀವಿ, ರಿಪ್ಲೈ ಕೂಡ ಮಾಡ್ತಿದ್ದೀವಿ ನಾವು.
ಹಾಂ, ರಿಪ್ಲೈ ಕೂಡ ಮಾಡ್ತಿದ್ವಿ.
ಹಾಗೆ ಈ ಕಮೆಂಟ್ ಏನು ಬರುತ್ತೆ ಈ ವಿಡಿಯೋಗೆ, ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಕೊಡುವಂಥ ಒಂದು ಟ್ರೈ ಮಾಡುವ, ಆಗಲ್ವಾ?
ಅದಕ್ಕೂ ಅದನ್ನು ರಿಪ್ಲೈ ಮಾಡ್ತೀವಿ, ಉತ್ತರ ಸಹ ಕೊಡ್ತೀವಿ. ಹಾಂ, ಹೌದು ಹೌದು ಹೌದು, ಉತ್ತರ ನಮ್ಮದು.
ಪ್ರಶ್ನೆಗಳು ಅವ್ರದ್ದು, ಉತ್ತರ ನಮ್ಮ ಕಡೆಯಿಂದ.
ಮತ್ತೆ ರಾಕೆಟ್ ಸೈನ್ಸ್ ಎಲ್ಲ ಕೇಳೋದು.
ಅಲ್ಲ, ಎಂತೆಂಥದ್ದು ಕೇಳುವ, ಅದಕ್ಕೇನು ತೊಂದರೆ ಇಲ್ಲ. ಮತ್ತು ಕೆಲವರೆಲ್ಲ ನಮಗೆ ಶೋಕಿ ಗೀಕಿ ಅಂತೆಲ್ಲ ಹೇಳಿದರು, ಅದೊಂದು
ಓ, ಅದು ಶೋಕಿ ಅನ್ನೋದು ವಿಚಾರ ಬಂದರೆ ನಮಗೆ ಶೋಕಿ ಮಾಡಲಿಕ್ಕೆ ಗೊತ್ತಿಲ್ಲ, ಮತ್ತಷ್ಟು ಟೈಮ್ ಸಹ ಇಲ್ಲ.
ಟೈಮ್ ಕೂಡ ಇಲ್ಲ,
ಮತ್ತೆ ಇನ್ನೊಂದು ಹೇಳಿದ್ರು, ಒಂದು ಶೋಕಿ ಇನ್ನೊಂದು ಸಿಂಪತಿ ಅಂದರು ಮಾರೆ. ಅಂದರೆ ನಾವೇನು thumbnail ಕೊಡ್ತೀವಲ್ಲ ಅದು ಸಿಂಪತಿ ಕೊಡೋದು ಅಂತ. ನಾನು ನನ್ನ ಒಂದು ವಿಚಾರದ ನನ್ನ ಆಲೋಚನೆಯಲ್ಲಿ ಹೇಳೋದಾದ್ರೆ, ಈಗ ಫಿಲ್ಮಿಗೊಂದು ಟ್ರೈಲರ್ ಟೀಸರ್ ಹೇಗೆ ಮುಖ್ಯನೋ ಹಾಗೆ ನಾವೊಂದು ಪುಟ್ಟ ವಿಡಿಯೋಗೆ ಅದಕ್ಕೊಂದು thumbnail ಏನು ಹಾಕ್ತೀವಲ್ಲ ಅದು ಸಹ ಮುಖ್ಯ ಆಗ್ತದೆ ಆಗ್ತದೆ ಅಂತ.
thumbnail ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಆ ಒಂದು ಉದ್ದೇಶದಿಂದ ನಾವು ಹಾಕಿರೋದು ಬಿಟ್ಟರೆ ಮತ್ತೊಂದು ಅದೇ ವಿಡಿಯೋಗೆ ಕೋಟೆ ಒಳಗೆ ಹೋಗಿ ಯಾಕೆ ವಿಡಿಯೋ ಮಾಡಿದ್ರಿ, ಅದೆಲ್ಲ ಪ್ರಶ್ನೆಗಳಲ್ಲ.
ಹಾಂ, ಅದರಲ್ಲಿ ಸಿಂಪತಿ. ಹ್ಞೂ
ಮತ್ತೊಂದು ವಿಡಿಯೋನ ಯಾವುದೇ ಕಾರಣಕ್ಕೂ ಭಾರಿ ವೈಯಕ್ತಿಕವಾಗಿ ತಗೊಳ್ಬೇಡಿ.
ಹ್ಞೂ
ನಾವು ಅದರಲ್ಲಿ ಕೆಲವೊಂದು ಮುನ್ಸೂಚನೆಗೋಸ್ಕರನೂ ಹಾಕಿರ್ತೀವಿ.
ಹ್ಞೂ ಹ್ಞೂ ಹೌದು ಹೌದು
ಈಗ ನೆಕ್ಸ್ಟ್ ಯಾರಾದರೂ ಹೋಗಿ ನಮ್ಮ ಥರನೇ ಮಾಡಿದರೆ ಅದೊಂದು ಮುನ್ಸೂಚನೆ ಆಗಿರುತ್ತೆ.
ಹೌದೌದು.
ಮತ್ತು ಅದರಲ್ಲೊಂದು 5 ನಿಮಿಷ ಬೇಜಾರಾಗುತ್ತೆ ನಮಗೆ ಅಂತ ಅದೊಂದು ಬೇರೆ, ಅದಕ್ಕೊಂದು ಬೇರೆ ಹೇಳಿದರು.
ಅಲ್ಲ, ಈಗ ಜೀವನ ಸ್ವಲ್ಪ ಇರೋದ್ರಿ, ಜೀವನ ಪರ್ಯಂತ ಬೇಜಾರು ಮಾಡ್ತಾ ಇರಕ್ಕಾಗತ್ತಾ?
ಮತ್ತೆ ಬೇಜಾರು ಮಾಡ್ಕೊಳಕ್ಕಾಗುತ್ತಾ?
ಹಾಗೆ.
ಹಾಗೆ ಆ ಕಮೆಂಟ್ನು ಕೂಡ ನಾವು ಜಾಸ್ತಿ ಬೇಜಾರು ಮಾಡಲ್ಲ, ಒಂದು 5 ನಿಮಿಷ ಮಾತ್ರ ಅದು ಈಗ ಅದು ಹೇಳಬಿಡೋದು.
ಹ್ಞೂ, ಹೌದು.
ಮತ್ತು ಎಲ್ಲ ಕಮೆಂಟ್ನು ನಾವು ಪಾಸಿಟಿವ್ ಆಗಿ ತಗೊಳ್ಳುವ.
ಹಾಂ,
ಕೊರೋನಾನೇ ಪಾಸಿಟಿವ್ ಆಗಿ ತಗೊಂಡಿದ್ದೀನಿ, ಕಮೆಂಟು
ನನಗೂ ಬಂದಿದೆ.
ಇಬ್ರು ಕೊರೋನಾ ಪಾಸಿಟಿವ್, ಮತ್ತೆ
ಕೊರೋನಾನೇ ಪಾಸಿಟಿವ್ ಆಗಿ ತಗೊಂಡಿದ್ವಿ. ಇನ್ನು ಕಮೆಂಟ್ ಎಲ್ಲ ಪಾಸಿಟಿವ್ ಆಗಿ ತಗೊಳ್ತೀವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆದಷ್ಟು ಪ್ರಶ್ನೆಗಳನ್ನ ನೀವು
ಮತ್ತೆ ಪ್ರಶ್ನೆ ಸಹ, ಮತ್ತೆ ಅವರೊಂದು ಅಭಿಪ್ರಾಯ ಸಹ, ಹೇಗೆ ಬರ್ತಿದೆ ವಿಡಿಯೋ ಅನ್ನೋದು, ಅದು ಕೂಡ ನಮ್ಗೆ ಮುಖ್ಯ ಆಗ್ತದೆ.
ಹೌದು.
ಅದೊಂದು ಅಭಿಪ್ರಾಯ ಕೂಡ ತಿಳಿಸಿ.
ಏನೇ ಒಪ್ಪು ತಪ್ಪು ಅಂತ ಏನು ದೇವರಲ್ಲಿ ಕೇಳ್ಕೊಳ್ತಾರೆ, ಹಾಗೆ ನಾವು subscribers ಅಲ್ಲಿ ಕೇಳ್ಕೊಳ್ಳೋದು. ಏನೇ ಅಪ್ಪು ತಪ್ಪುಗಳಿದ್ರು ಬಡ್ದು ಹೊಟ್ಟೆಗೆ ಹಾಕೊಳ್ಳಿ.
ಮನ್ಸಿಗೆ ಹಾಕೊಳ್ಬೇಡಿ, ಜಠರಕ್ಕೆ ಒಳ್ಳೇದಲ್ಲ.
ಜನರಿಗೆ ಒಳ್ಳೇದಲ್ಲ.
मैं मोदी साहब से गुजारिश करता हूँ।
ಈಗ ನಿಮ್ಮ ಒಂದು ಪ್ರಶ್ನೆಗಳನ್ನು ಯೂಟ್ಯೂಬ್ ಮುಖಾಂತರ ಕೇಳ್ಬೋದು, ಕಮೆಂಟ್ ಮುಖಾಂತರ. ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಲ್ಲೂ ಕೂಡ ಕಮೆಂಟ್ ಮುಖಾಂತರ ಕೇಳ್ಬೋದು.
ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಹಾಂ
ಫೇಸ್ಬುಕ್ಕಲ್ಲೂ ಅಷ್ಟೇ. ಫೇಸ್ಬುಕ್ಕಲ್ಲಿ ಪವನ್ ಅಂತಿದೆ, ಚೇಂಜ್ ಮಾಡಿಲ್ಲ ನಾವು, ಸದ್ಯದಲ್ಲಿ ಮಾಡ್ತೀವಿ.
ಹಾಂ
ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಎಲ್ಲಿ ಕೇಳಿದರೂ ನಾವು ಪ್ರಶ್ನೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಓಕೆ, ಮಾಡ್ತೇವೆ, ಖಂಡಿತ ಮಾಡ್ತೇವೆ.
ಮತ್ತು ಇನ್ನೊಂದಂದರೆ ಸಂತು, ನಮ್ಮ ಮೋಹಿತಣ್ಣನವ್ರದ್ದು ಒಂದು ಟೀಸರ್ ಬಿಡುಗಡೆ ಆಗಿದೆ, ಬಂಗ್ಲೆ ಕ್ರಾಸ್ ಅಂತೇಳಿ Short film.
ಹಾಂ, ಬಿಡುಗಡೆ ಆಗಿದೆ ಬಂಗ್ಲೆ ಕ್ರಾಸ್ ಅಂತ ಹೇಳಿ. Mohit Monappa ಅವರು ಅದನ್ನು ಕತೆ, ಸಂಭಾಷಣೆ, ನಿರ್ದೇಶನ ಮಾಡಿರುವಂಥದ್ದು. ಇಲ್ಲಿಯೇ ತಂಡ ಒಂದು ಕಟ್ಕೊಂಡು ಸ್ವಲ್ಪ ಅವರ ಅಲ್ಲಿ ಮಂಗಳೂರು ಫ್ರೆಂಡ್ಸ್ ಎಲ್ಲ ಬಂದು ಇಲ್ಲಿ ಬಂದು ಆ್ಯಕ್ಟ್ ಮಾಡೋದಕ್ಕೆ ತುಂಬ ಡೆಡಿಕೇಟ್ ಆಗಿ ಕೂತಿದ್ದಾರೆ. ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ ತುಂಬ.
ಹೌದು, ಹೊಸ ಪ್ರಯತ್ನ, ಹೊಸ ಪ್ರತಿಭೆ ಅಂತಲೂ ಕೂಡ ಹೇಳ್ಬೋದು.
ಹಾಂ, ಒಂದು ಚೆನ್ನಾಗಿ ಬಂದಿದೆ.
ಮತ್ತು ಅದರಲ್ಲಿ ಈಗ ಆ್ಯಕ್ಟ್ ಮಾಡಿರೋರು ಕೂಡ ನಮ್ಮ ಹಿರೇಬೈಲ್ ಸರೌಂಡಿಂಗಲ್ಲಿ ಯಾರ್ಯಾರಿದ್ದಾರೆ ಅಂಥವ್ರು.
ಹ್ಞೂ, ಹಾಂ, ಹೌದೌದು, ಹೌದು,
ಅಂದರೆ ನೀವು ಅದರಲ್ಲಿ ನೋಡಿ ಬೇಕಾದರೆ ಟೀಚರಲ್ಲಿ ಮತ್ತು ಈಗ ರಿಲೀಸ್ ಏನು ಸದ್ಯದಲ್ಲಿ ಆಗ್ಬೋದು.
ಆಗುತ್ತೆ ಆಗುತ್ತೆ ಆಗುತ್ತೆ.
ಅದರಲ್ಲಿ ನಾವು ಅಂದ್ಕೊಂಡೇ ಇರಲಿಲ್ಲ ಇಂಥವ್ರು ಆ್ಯಕ್ಟ್ ಮಾಡ್ಬೋದಾ ಅಂತೇಳಿ.
ಹಾಂ, ಹೇಳ್ಬೋದು ಅಂತ. ಹೌದು,
ಅಂಥವ್ರನ್ನೆಲ್ಲ ಹಿರೇಬೈಲ್ ಸರೌಂಡಿಂಗ್ ಏನು ಸುತ್ತಮುತ್ತ ಇದ್ದಾರೆ ಅವ್ರನ್ನೇ ಹಾಕ್ಕೊಂಡು ಒಂದು ಕಿರುಚಿತ್ರವನ್ನು ತೆಗೆದಿದ್ದಾರೆ. ನೋಡಿ, ಆದಷ್ಟು ಸಪೋರ್ಟ್ ಮಾಡೋಣ, ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡೋಣ.
ಚೆನ್ನಾಗಿ ಬಂದಿದೆ. ಹೌದು
ಯಾಕಂದರೆ ಹಿರೇಬೈಲಿನ ಪ್ರತಿಭೆ ಬಿಟ್ಕೊಡೋದು ಬೇಡ.
ಹೌದು. ಮತ್ತೆ ಆ ಟೀಮಿಗೊಂದು ನನ್ನ ಕಡೆಯಿಂದ ವೈಯಕ್ತಿಕವಾಗಿ thanks
ಮತ್ತು ನಮ್ಮ ದನಿ ಕೂಡ ಅದರಲ್ಲಿ ಒಂದು ಶೂಟ್ ಮಾಡಿದ್ದಾರೆ. ಯಾಕೆ ಶೂಟ್ ಮಾಡಿದ್ರು ಏನಂತ ಗೊತ್ತಿಲ್ಲ, ನೋಡುವ.
ಎಲ್ಲ. ಅದು ಅದರಲ್ಲಿ ನನಗೆ
ನಾನು ಭಾರಿ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಮತ್ತು ಹಾಗೆ ಆ ಒಂದು ಬಂಗ್ಲೆ ಕ್ರಾಸ್ ಇಡೀ ತಂಡಕ್ಕೆ ನಮ್ಮ ಕಡೆಯಿಂದ ಒಳ್ಳೇದಾಗಲಿ,
ಒಳ್ಳೇದಾಗಲಿ, ಇನ್ನೂ ಮತ್ತಷ್ಟು ಸಾಕಷ್ಟು ಚಿತ್ರಗಳಾಗಲಿ ಏನಾದರೂ ಬರಲಿ ಬರಲಿ ಕೊಡಲಿ.
ಚಿತ್ರಗಳಾಗಲಿ, ನಮಗೂ ಸ್ವಲ್ಪ ಅದರಲ್ಲಿ ಏನಾದರೂ ಅವಕಾಶಗಳಿದ್ರೆ ಕೊಡಿ ಅಂತ ಹೇಳಿ.
ನಾನು ಆ ತಂಡಕ್ಕೆ ನನಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ. ಮುಂದೆ ಎಲ್ಲ ಸಿಕ್ಕಿದ್ರೆ ಸಣ್ಣ ಪುಟ್ಟದ್ದು ಕೊಡಿ, ನಾವು ಅಭಿನಯ ಎಲ್ಲ ಬರಲ್ಲ, ಪುಟ್ಟದಾಗಿ.
ಮತ್ತು ಈ ಒಂದು ಟೀಸರ್ನ ನೀವು ಅವರ ಮೋಹಿತ್ ಮೋನಪ್ಪ ಏನಿದ್ದಾರೆ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ನೋಡಿ.
ನಾವು ಅದನ್ನ ಲಿಂಕ್ ಹಾಕುವ ಬಯೋದಲ್ಲಿ, ಅಲ್ಲಿಗೊಂದು ರೀಚ್, ಅಲ್ಲಿಗೆ ಹೋಗಿ ಕ್ಲಿಕ್ ಮಾಡಿದರೆ ಆ ವಿಡಿಯೋ ಸಿಗ್ತದೆ ನಿಮಗೆ, ನೋಡಿ ರೀಚ್ ಮಾಡಿ. ಮತ್ತು ಇನ್ನೊಂದು, ನಾವಿವತ್ತು ಹೊರಟಿರೋದು ಅದನ್ನೊಂದು ಹೇಳಬೇಕಲ್ಲ.
ಹಾಂ, ಈ 2K subscribers ಸಂಭ್ರಮ ಏನಿದೆ, ನಾವೇನು ಭಾರಿ ಅದ್ದೂರಿಯಾಗಿ ಏನು ಆಚರಣೆ ಮಾಡ್ತಿಲ್ಲ. ಅದ್ದೂರಿಯಾಗಿ ಮಾಡುವಷ್ಟು
ಇರಲಿ, ಗೊತ್ತಾಗ
ಸ್ಥಿತಿಗತಿಯೆಲ್ಲ ಹೇಳೋದು ಬೇಡ, ಬಟ್ ಗೊತ್ತಾಗ್ತದೆ ನಿಮ್ಗೆ ಅಂತ ಅನ್ಕೊಂಡಿದ್ವಿ.
ಈ ಒಂದು 2K ಸಂಭ್ರಮವನ್ನು ನಾನೇನು ಮೊದಲೊಂದು ಅಲ್ಲಿ ಕೊರಗಜ್ಜನ ಸ್ಥಾನ ಏನಿದೆ ನಮ್ಮ ಚಾವಡಿ ಬಯಲಿನಲ್ಲಿ, ಅಲ್ಲಿ ನಾನೊಂದು ಬೇಡಿಕೆ ಇಟ್ಟಿದ್ದೆ, ಹೀಗೆ ಹೀಗೆ ಒಂದು ಸ್ವಲ್ಪ ಜನಕ್ಕೆ ರೀಚ್ ಆದರೆ ಒಂದು ಹಣ್ಕಾಯಿ ಮಾಡಿಸ್ತೀನಿ ಅಂತೇಳಿ. ಅಲ್ಲಿಗೆ ಹೋಗುವ ಅಲ್ಲ ಸಂತು?
ಹೋಗುವ ಹೋಗುವ. ಮತ್ತೆ ಅಲ್ಲಿದ್ದ ಮಾಹಿತಿ ಅವ್ರ ಹತ್ರನೇ
ಅಲ್ಲಿದ್ದ ಮಾಹಿತಿ ಅಂದರೆ ಅಲ್ಲಿ ಕೆಲವರೆಲ್ಲ ಈಗ ಕೊಟ್ಟಿಗೆಹಾರ, ಬಣ್ಕಲ್, ಈ ಕಡೆ ಬಾಳೆಹೊನ್ನೂರು, ಅಲ್ಲಿ ಸುಮಾರು ಏರಿಯಾಗಳಿಂದ ಏನ್ ಬರ್ತಾರೆ, ಅವರೆಲ್ಲ ನಂತರ ಕೇಳ್ತಿದ್ದಾರೆ ಹೆಂಗೆ ಹೋಗೋದು ಅಲ್ಲಿಗೆ, ದಾರಿ ಯಾವುದು ಅಂತೇಳಿ. ಈಗ ದಾರಿ ಎಲ್ಲ ತೋರಿಸ್ತಾ ನಾವು ಕೂಡ ಹೋಗುವ.
ಹೌದೌದು.
ಅಲ್ಲೂ ಕೂಡ ತುಂಬ ನಂಬಿಕೆಯನ್ನ ಮತ್ತು ನಂಬಿಕೆ ಇರುವಂಥದ್ದು ತುಂಬ ನಾನು ತುಂಬ ಕೇಳ್ಪಟ್ಟಿದ್ದೀನಿ. ಅಲ್ಲಿ ಹೋದ್ರೆ ಹಿಂಗೆ ಹಿಂಗೆ ಆಗುತ್ತೆ, ಅದೇ ಒಂದು ನಂಬಿಕೆ ಮೇಲೆ ನಾನು ಕೂಡ ಒಂದು ಪ್ರಾರ್ಥನೆ ಹೊತ್ತಿರುವಂಥದ್ದು. ಕೆಲವೊಂದು ನಿಜ ಕೂಡ ಆಗಿದೆ. ದೇವರನ್ನಂಥದ್ದು ಒಂದು ಅಗೋಚರ ಶಕ್ತಿ ಗೊತ್ತೇ ಇದೆ, ಅದ್ರ ಬಗ್ಗೆ ನಾವು ಜಾಸ್ತಿ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ.
ಹೋಗುದಿಲ್ಲ. ಈಗ
ನಂಬಿಕೆ ಇರಲಿ, ಆದಷ್ಟು ಇರಲಿ. ಒಳ್ಳೇದು ಕೆಟ್ಟದ್ದು ಮಾಡ್ಬೇಕಾದ್ರೆ ನಾವು ಫಸ್ಟ್ ನೆನೆಸ್ಕೊಳ್ಳೋದು ದೇವರನ್ನ.
ಹೌದು.
ಓಕೆ, ಅಲ್ಲಿಗೊಂದು ಹೋಗುವ.
ಈಗ ಅಲ್ಲಿಗೆ ಹೋಗುವ, ತಡ ಮಾಡದೆ. ಮತ್ತೆ ನಾವು ಹೇಳಿರೋದು ಪ್ರಶ್ನೆಗಳನ್ನೊಂದು ಮರ್ಯಾದೆ ಕೇಳಿ
ಮತ್ತೆ ಈ ವಿಡಿಯೋನ
ನೋಡಿ, ಹಾಗೆ ಸಾಕಷ್ಟು ಜನಕ್ಕೆ ಹಂಚ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ.
ಮತ್ತೆ ಈ ಒಂದು ಸಂಭ್ರಮನ ನಾವು ನಮ್ಮ ಮೊದಲಿನಿಂದ ನಮ್ಮ ಜೊತೆಗಿದ್ದವರು ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಅವ್ರನ್ನೆಲ್ಲ ಕರೆದು ಮಾಡ್ಬೇಕಂತ ಇದ್ವಿ, ಬಟ್ ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ನೆಕ್ಸ್ಟ್ ಖಂಡಿತವಾಗ್ಲೂ ಮಾಡುವ. ಯಾರ್ಯಾರು ಇದುವರೆಗೆ ನಮ್ಮ ಬೆಂಬಲಕ್ಕೆ ನಿಂತಿದ್ದೀರಾ ಎಲ್ಲರಿಗೂ ಕೂಡ ಕೋಟಿ ಕೋಟಿ.
ಒಂದು zero memories ನ ಹುಟ್ಟು ಒಂದು ಹೇಳ್ತಾ ಅವ್ರನ್ನ ಒಂದು ಅಂತ ಮಾತಾಡೋ ಪ್ರಯತ್ನ ಮಾಡುವ.
ಓಕೆ, ಈಗ ಹೊರಡುವ.
ಈಗ ಅಲ್ಲಿ
ಕಟ್ಟಿರ್ತಾನೆ. ಮತ್ತೆ ಇನ್ನೊಂದು
ಇದು ನಮ್ಮ ಕಳಸ ಹೋಗುವಂಥ ರಸ್ತೆ.
ಹಿರೇಬೈಲ್ ಟು ಕಳಸ ಹೋಗುವಂಥ ರಸ್ತೆ. ನೋಡಿ, ನೆಕ್ಸ್ಟ್ ಒಂದು ಟರ್ನ್ ಬರುತ್ತೆ ಇಲ್ಲಿ.
ಕೊಟ್ಟಿಗೆಹಾರ ಟು ಹೊರನಾಡ್ ಏನಿದೆ ಅದೇ ರಸ್ತೆ.
ಇಲ್ಲಿಗೆ ಹಿರೇಬೈಲಿಂದ 1.5 ಕಿಲೋಮೀಟರ್ ಇದೆಯಾ?
ಜಾಸ್ತಿ ಇದೆಯಾ ಅಂತ ನನ್ನ ಪ್ರಕಾರ.
ಎರಡು ಇರ್ಬೋದು.
2-3 ಇರ್ಬೋದು ನನ್ನ ಪ್ರಕಾರ.
ನೋಡಿ, ಇಲ್ಲಿ ರೈಟ್ ತಗೋಬೇಕು.
ಇಲ್ಲಿ ಕರೆಕ್ಟ್ ಜಂಕ್ಷನ್ ಏನಿದೆ ಅಲ್ಲಿ ಮುಂದೆ ಪುಟ್ಟದಾಗೊಂದು ಬಸ್ ಸ್ಟ್ಯಾಂಡ್ ಇದೆ.
ನಾವು ಅಷ್ಟೆಲ್ಲ ಯಾಕೆ ಹೇಳುದು, ಇಲ್ಲಿ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ.
ಬೋರ್ಡ್ ಇದೆ ನೋಡಿ, ಇದೇ ಬೋರ್ಡ್.
ಕಳಸ ಕಡೆಯಿಂದ ಬರುವವರು ಲೆಫ್ಟ್ ತಗೊಳ್ಳಿ, ಹಿರೇಬೈಲ್ ಮೈಲಾಸ್ ಬರೋರು ರೈಟ್ ತಗೊಳ್ಳಿ ಅಷ್ಟೇ.
ಇದೇ ರೋಡ್.
ನೋಡಿ, ಈಗ ಇದು ಕಮಲಗದ್ದೆಯಿಂದ ನೇರವಾಗಿ ಬರುವಂಥ ರಸ್ತೆ. ಇಲ್ಲಿಂದ ಇದಕ್ಕೆ ಚಾವಡಿ ಬೈಲು ಅಂತ ಹೇಳ್ತಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡದು ಮನೆ ಕಾಣುತ್ತೆ ನಿಮಗೆ. ಇಲ್ಲಿ ಬನ್ನಿ. ಈ ದೇವಸ್ಥಾನಕ್ಕೆ ಬರೋಕ್ಕೆ ದಾರಿ ಗೊತ್ತಾಗಲಿಲ್ಲ ಅಂದರೆ ಈಗ ಕಮಲಗದ್ದೆಯಿಂದ ಸ್ಟ್ರೈಟ್ ಬಂದು ಇಲ್ಲೊಂದು ಮನೆ ಕಾಣುತ್ತೆ ನೋಡಿ, ಸ್ಟ್ರೈಟಾಗಿ ರೋಡಿಂದ ರೈಟ್ ಸೈಡಿಗೆ ಇಲ್ಲೇ ದೇವಸ್ಥಾನ ಇರುವಂಥದ್ದು. ಓಕೆ, ಬನ್ನಿ ಹೋಗುವ.
Jam.
ಸ್ವಾಮಿ ಸತ್ಯ ಸಾರ್ವಭಟದಜ್ಜ ದುಮ್ಮತವಾದ ಸರ್ವಜ್ಞಲ್ಲ ಕಳೆಪಂಚಿತ್ನ ಮಹಾಗಣಪತಿಯವರನ್ನು ಮತ್ತೊಂದು ಸವಸಾನ್ನಿಧ್ಯದ ಅಧಿಕಾರ ಮೇರೆ ಮರ್ಪಂಚಿತ್ನ ಮಾನಿಗೇಶ್ವರ ದೇವರನ ಪಾದಗಡ್ಡ ಬುರುಂದು ಸೀಮೆದವಡೆ ಕಳಸೇಶ್ವರ ದೇವರನ ಚಿತ್ತನ ಮತ್ತೊಂದು ಅಂಚನೆ ಭೂಮಿ ತುಂಬಿನ ಚಿತ್ನ ನಾಗದೇವರನ ಕಾಲಗಳಿಗೆ ನೆನವರಿಕೆ ಮತ್ತೊಂದು ಜಾಗದ ಚೌಡಿನ ಜಾಗದ ಸರ್ವಶಕ್ತಿ ಅನ್ನುವಂತೊಂದು ಅಂತ್ಯಕಾಲದ ಶಕ್ತಿ ಅನ್ನಪ್ಪೆ ಮಂತ್ರಮೂರ್ತಿ ಮನಸಾರ ನಿಂತೊಂದು ಬತ್ತಿಂಚಿ ಭಕ್ತರನ್ನ ಕೂಡು ಕುಟುಂಬದ ಹಿರಿಯ ಕುಟುಂಬತನ ಪುಣ್ಯದ ಬಲ ಅನ್ಲ ನಂಬಿಂಚಿ ದೈವ ದೇವರನ ಪುರ ಅನ್ನುವಂತೊಂದು ಪತ್ತಿರಿಷ್ಟರು ಬಂಧು ಬಾಂಧವರಿಗೆ ಭಗವದ್ಭಕ್ತರು ಮಾಮರ್ಮೆ ಜೋಕುಲನ ಎದುರು ಸ್ವಾಮಿ ಸತ್ಯ ಸಾರ್ವಘಟದ ಜಡ ತರದಗ್ಗಾದ ಬರಿಬಗ್ಗಾದ ಪ್ರಾರ್ಥನೆ. ಸ್ವಾಮಿ ಅಜ್ಜ ದಾನ ಜಗತ್ತಿಗೆ ಕಣ್ಣಾಯಿಂಚಿ ಪರಶುರಾಮ ಸೃಷ್ಟಿ ಕುತ್ತಾರ ಪದವನಿ ಮೂಲಸ್ಥಾನ ಅನ್ಪ ಒಂದು ಆ ಪರಶುರಾಮ ಸೃಷ್ಟಿ ಓರ್ವರ್ ಬಿಡಲ್ಪ ಪರಮಂಚ ನಿರ್ಮಾಣ ಅಂತಂದು ಕಲಿಯುಗದ ಕಾಮಿಕದ ದೇವರು ಈಶ್ವರ ದೇವರ ಅಂಶ ಅದು ಬರ್ತಾರೆ. ಸ್ವಾಮಿ ಅಜ್ಜ ದಾನ ಪುಣ್ಯತ್ತನ ಮಣ್ಣು ಧರ್ಮ ದೈವ ಅಂಚಿನ ಪೊರ್ತುಡು ದಾನ ಸಿಮರಾಜ ಕರ್ತ ಪ್ರಕಾರ ಈ ಬ್ರಹ್ಮ ಸೃಷ್ಟಿಗೆ ಬರ್ತದೆ. ಪುಣ್ಯತ್ತನ ಚೌಡಿ ಬೇಲ್ದ ಮಣ್ಣುಡು ತಮ್ಮ ವಿಚಾರನ ಹೊರಟು ಆ ರಾಣಿಕಾಲಡು ಗಜಪಾಡು ನಿಜಾತರ ಪರಮಾತ್ಮ ಊರ್ಧರ್ಮಷ್ಟ ಅರಲ್ದ ಎಡಗಂತ ಹಿರಿಗಳ ಭೂಮಿ ತಾಯಿಗಳ ಗೊತ್ತಿಪ್ಪ ನಂಚಿನ ವಿಚಾರ ಅಂಚೆ ಪುನಗ ದಾನ ಇಂಗಳ ಹಿರಿಯರು ತೋಜನ ಸಾಧಿ ಮಂತನ ಕರ್ತ ಪ್ರಕಾರ ಇಂಗಳ ಆರಾಧನೆ ಮತ್ತೊಂದು ನನ್ನಗ ನರಮನ್ಯಾದ ಕೈಟ ಅನೇಕ ತರದ ಹೆಚ್ಚು ಕಮ್ಮಿ ಏರುಪೇರು ಮೆಡಮಿಗೆ ವಿಷಾಮೃತದ ಪಾಲ್ದಾಳಿತನ ತಟ್ಟಬಾರದು ಕೊಡದು ವಿಷಯತನ ಗರ್ವನ ಬಾಯಬಾರದು ಅಮೃತನಿ ಸಂಸಾರ ಮಿತಿ ಕಾತು ಕಾತು ಬರ್ತಾರೆ. ಅಜ್ಜ ತಪ್ಪು ಒಪ್ಪು ಏರುಪೇರು ಆದಿಪ್ಪು ಅಜ್ಜ ದಾಯಬಂಡ ಎಂಗುಲು ನರಮನಿ ಉಪ್ಪು ಪುಲಿ ಕಾರದಿಂದ ಬಂಜರಿ ಜನ ಅದು ಬ್ರೀಡ್ ಮಾಡ ಆಕಾಶ ಪುಡಿ ಅದು ಭೂಮಿ ಬುತ್ತಿಯಾದ ಬೋಪನಗಳು ಅಂಚಿತ್ನ ಪೊರ್ತುಡು ಪೊತ್ತ ನಂದರಡಾಡು ಕೊಡತಿಜ್ಜು ಕೊಂಡಳಾಡು ನೀರಿಜ್ಜು ಹಸರದಾಡು ಅಗೆಲ್ದಾಡು ಅನೇಕ ತತ್ತ ಹೆಚ್ಚು ಕಮ್ಮಿ ಇತ್ತಂಡ ಇನ್ಮುಟ್ಟೆಂಚ ಮೈತನ ಪೋಬಾಡನ ಕಾತ ಬರ್ತಾರ ಸತ್ಯಧರ್ಮ ನಿರ್ಪಾದ ಬರ್ತಾರ ಅಂಚೆನೆ ಕಾತೊಂದರೆ ಸ್ವಾಮಿ ಅಜ್ಜ ದಾನ ನಿಕಾನಗ ಬಡ ಸಂಸಾರ ಕೊರ್ನಂಚಿನ ನಂಜ ಅಗೆಲು ಗಡ್ಡ ಅಗೆಲು ದಾಯಿ ಬಂಡ ಅಜ್ಜ ದುಮ್ಮದ ಕಾಲಡು ಸತ್ಯದ ಕಾಲಡು ಪಂಡಿಪಾತರ ದೊಂಡೆಡಾನಗ ಮಲ್ಪಾದ ಕೊಡ್ತಾರೆ ಅಂಚಿನ ಪುರ್ತುಡು ದಾನೆ ನಿಕಾನಗ ಚೌಡಿ ಬೆಲ್ದ ಮಣ್ಣಡು ಅಗ್ಗೆಲೆಗೆ ಪಂಡಿಪಾತರ ದೊಂಡೆಡಾನಗ ಮಲ್ಪಾದ ಕೊರ್ಪಿಗೆ ಮಲ್ಪೊಂದು ಅಚಲವಾಯಿನ ನಂಬಿಕೆದ ಪ್ರಕಾರ ಇನಿಕಾನಗ ಭಗವದ್ಭಕ್ತರು ಕೊರ್ನಂಚಿನ ಅಗೆಲು ಅಂಚಿನ ಪೊರ್ತುಡು ಇನಿ ಮುಟ್ಟಾಗಲ ಸಂಸಾರ ಇಂಚಿನ ನಿಂಗ್ಲೆ ಗೊತ್ತು ಜಜ್ಜ ನನ್ನ ದುಮ್ಮಗು ಅಜ್ಜಾಂದು ಲೆತ್ತಂದಾಂಡ ಅಕಲ್ ಎತ್ತೊಂದು ದೊಂಡೆಡ ಆನಗ ಸತ್ಯಧರ್ಮ ನಿರ್ಪಾದಗೊಲ್ಲ ಅಕಲ್ನ ಮಣ್ಣಿಡಿತನ ಬೇನೆ ಬೆಸರು ಕೂಡ ದುನ್ನಾಣ ಇಂಚಿನುಂಡ ಅವಿನ ದೂರ ಮಲ್ಪಾದ ಕೊರ್ಲ ಆ ಜೋಕುಲಿಗೆ ಆಯುರಾಗ ಅಕ್ಷರ ಕೊರ್ಲ ಆ ಸಂಸಾರ ಮಿತಿಯರ್ನಾಲ ಕೆಟ್ಟ ದೃಷ್ಟಿ ಮಾಟ ಮಂತ್ರ ಪೀಠ ಬಿಸಾ ಚಿತ್ರ ದೂರ ಮಲ್ಪ ಆದ ಕೊರ್ದು ಸ್ವಾಮಿ ಅಜ್ಜ ಅಂದ್ರೆ ಎತ್ತಂದಂಡ ಎತ್ತಿನಲ್ಪ ಪೋಂದು ಸ್ವಾಮಿ ಅಜ್ಜ ನೆನವಕ್ಕೆ ಮಲ್ಪಾದ ಕೊರ್ಲ ಅಂಚನೆ ಆಕಲ ಮನಸ್ಸು ಇಂಚಿನ ನಿಂಗೆ ಗೊತ್ತು ಜ ನರಮನಿ ಈ ರಂಚತ್ ಕಲಿಯುಗದ ಕಾರ್ಣಿಕದ ಅಜ್ಜರು ಅಕಲ ಮನಸ್ಸಿನ ಬೇನೆ ಬೆಸರು ದುಗುಡ ದುನ್ನಾಣ ಕೂಡ ದೂರ ಮಲ್ಪಾದ ಕೊಡ್ದು ಅಕಲ ಮಲ್ಪಂಚಿನ ಉದ್ಯೋಗ ಅನುಕೂಲ ಮಲ್ಪಾದ ಕೊರ್ದು ದಲಾಳ ಏರ್ನಾಳ ಕೆಟ್ಟ ದೃಷ್ಟಿ ದೂರ ಮಲ್ಪಾದ ಕೊರ್ಲೆ ಆ ಜೋಕ್ಲೆಗೆ ಇತ್ತದ ಕಾಲುಡು ಕಣ್ಣ ದೃಷ್ಟಿಗೆ ಕಲ್ಲೇ ಕೊಡದ ಒಬ್ಬನಿಗೆ ಅಂಚಿನ ಕೊಡ್ತು ಆ ಜೋಕಲ ಮಿತಿ ಏರ್ನಾಳ ಕೆಟ್ಟ ದೃಷ್ಟಿ ದೂರ ಮಲ್ಪಾದ ಕೊರ್ದು ಸತ್ಯಧರ್ಮ ಪಾಲ್ಗೊಳ್ಳೆ ನಾನಾತ್ ಈ ಜಾಗದ ಮನ್ನಡಿ ಅಜ್ಜನ ಸೇವೆಯನ್ನು ಮಲ್ಪನಂಚಿನ ಯೋಗ ಭಾಗ್ಯ ನೋಡುದು ಕಾತನ್ ಬರಡು ಸತ್ಯಧರ್ಮ ಪಾಲ್ಬಲ ಮಲ್ಪಂದು ಸ್ವಾಮಿ ಅಜ್ಜ ದೀದಿಂಚ ಅಸರನ್ನು ಬರಸಂಸಾರ ಕೊನ್ನಿಂಚಿನ ಅಗಿಲ್ನ ಪತಿಪೂರ್ಣ ಪದ್ನಾಜಿ ಕಲೆ ದಿಂದನ್ನು ಸ್ವೀಕಾರ ಮತ್ತೊಂದು ಸತ್ಯಧರ್ಮ ನಿರ್ಪಾದಗೊಲ್ಲ ಅಕಕಲ ಮನಸ್ಸಿಟ್ಟು ಆಸೆ ಈಡೇರ್ಸದು ಸತ್ಯಧರ್ಮ ನಿರ್ಪಾದಗೊಲ್ಲ ಅಜ್ಜನ ಪ್ರಾರ್ಥನೆ. ಸ್ವಾಮಿ ಅಜ್ಜ ಮಾತ್ರ ಪಾದಗೊಲ್ಲ ಸತ್ಯ.
ಕಣ್ಣು ರೇಖಾತುಂಡಲ ಸಮಸ್ಯೆ ಕಣ್ಣು ಕುರಿ ನೀರು ಜಪ್ಪುನ
ಈಗ ಬರ್ಬಲ್ಲ.
ನಾವೆಲ್ಲ ಪ್ರಾರ್ಥನೆ ಇತ್ತಲ್ಲ ನಿಗಮನಾಥಿಗೆ ಪ್ರಾರ್ಥನೆ ಮತ್ತು ಅಡ್ಡ ಬರುದು ರಪ್ಪ ಬಿದೇವಲ್ಲ.
ಈಗ ನೋಡಿದ್ರಲ್ಲ, ನಾವು ನಮ್ಮ ಒಂದು ಏನು ಬೇಡ್ಕೊಂಡಿದ್ವಿ ಹಾಗೆ ನಮಗದು ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತಿದೆ, ಅಂದರೆ ನನಗೆ ವೈಯಕ್ತಿಕವಾಗಿ. ಹಾಗಾಗಿ ನಾನು ಬಂದು ಅಜ್ಜನಿಗೊಂದು ಕೊಡ್ತೀನಿ ಅಂತ ಹೇಳಿದ್ದೆ, ಬಂದು ಕೊಡ್ತಾಯಿದ್ದೀವಿ. ಈಗ ಇಲ್ಲಿಗೆ ಯಾರಾದರೂ ಬರುವಂಥವ್ರು ಬರ್ಬೋದು. ತುಂಬ ಕಡೆಯಿಂದ ಅಡ್ರೆಸ್ ಎಲ್ಲ ಕೇಳ್ತಿದ್ದಾರೆ, ಈಗ ಬಂದರೆ ಎಲ್ಲಿ ದಾರಿ ಅಂತ ಗೊತ್ತಿಲ್ಲ ಏನು ಅಂತೇಳಿ, ಮತ್ತು ಯಾವ್ಯಾವ ಟೈಮಲ್ಲಿ ಪೂಜೆ ಇರ್ತದೆ, ಮತ್ತು ಏನೇನು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಅದೊಂದು ಚೂರು ಹೇಳಿ ನಮಗೆ. ಫಸ್ಟ್ ಅಡ್ರೆಸ್ ಹೇಳಿ ಇಲ್ಲಿದ್ದು.
ನಮ್ಮದು ಕೊರಗಜ್ಜ ಸನ್ನಿಧಿ ಅಂತೇಳಿ ಚೌಡಿಬೇಲು, ಕಳಸ ತಾಲೂಕಲ್ಲಿ ಮರ್ಸಣಿಗೆಯಿಂದ ಮಾಲಿಂಗೇಶ್ವರ ದೇವಸ್ಥಾನದ ಕೆಳಗಡೆ ಇರೋದು. ಸುಮಾರು ಒಂದು ನಮ್ಮ ಮನ್ಯತ್ ಪೂಜಾರಿ ಅವರ ಅಪ್ಪ ನಂಬಿದಂಥ ದೈವ ಇದು. ಸಾಧಾರಣ 100 ವರ್ಷ ಕಳೆದಿದೆ. ಹಿರಿಯವರು ಮಾಡ್ಕೊಂಡ್ಬಂದಿದ್ದಾರೆ. ಈಗ ನಾವು ಅದನ್ನು ಚೆನ್ನಾಗಿ ಮಾಡ್ಕೊಡ್ತೀವಿ, ತೊಂದರೆ ಇಲ್ಲ. ಇಷ್ಟ ತನಕ ನಮ್ಮ ಅಜ್ಜ ಹೇಳಿದ್ನ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಆಡಂಬರ ಇಲ್ಲ, ಹಾಂ, ಆಡಂಬರ ಇಲ್ಲ. ನಮ್ಮ ಹಿರಿಯವರು ತೋರಿಸ್ಕೊಟ್ಟ ದಾರಿ ಏನುಂಟು ಅದ್ರಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ಅಂದರೆ ಬೇಗ ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ಬೇಗ ಆಗ್ತಿತ್ತು ಪೂಜೆ.
ಈಗ ಮಾಮೂಲಿ
ಮಾಮೂಲಿ ಪೂಜೆ ಅಂದರೆ ಬೆಳಿಗ್ಗೆ 7:15ಗೆ, ಸಂಜೆ 5:30ರಿಂದ 6 ಗಂಟೆ ಒಳಗೆ.
ವಿಶೇಷ ಪೂಜೆಗಳು?
ವಿಶೇಷ ಪೂಜೆ ಅಂತಿಲ್ಲ, ಅನೂಪ ದಿನಲು 365 ದಿನನು ನಮಗೆ ಸೂತಕದ ಕಟ್ಟೆ ಅಂತ ನಾವು ಇಟ್ಕೊಂಡಿದ್ದಿಲ್ಲ. ಅನೂಪ ದಿನನು 365 ದಿವಸನೂ ಪೂಜೆ.
ಈಗ ಬೆಳಿಗ್ಗೆ ಅಂದರೆ ಟೈಮ್?
ಒಂದು 7ರಿಂದ 7:15 7:30 ಒಳಗೆ.
ಸಂಜೆ?
ಸಂಜೆ 5ರಿಂದ ಒಂದು 6 ಗಂಟೆ ಒಳಗೆ ಅಷ್ಟೇ.
ನಾನು ತುಂಬ ಸಾರಿ ಬಂದು ಹೋಗಿದ್ದೀನಿ. ಯಾವುದೇ ಒಂದು ತೊಂದರೆ ಇದ್ದರೂ ಅಜ್ಜನ ಹತ್ರ ಒಂದು ಪ್ರಾರ್ಥನೆ ಮಾಡಿಕೊಂಡು ಗಂಧ ಪ್ರಸಾದ ತಗೊಂಡು ಹೋದರೆ ಒಳ್ಳೇದಾಗ್ತದೆ ಅಂತ ನಂಬಿಕೆ.
ನಂಬಿಕೆ ಅಲ್ಲ, ಇವತ್ತಿನ ತನಕ ಇಲ್ಲಿ ತನಕ ನಾವು ಅಗೆಲ್ ಮಾಡೋದಾಗಲಿ ನಮಗೆ ಕರಿಗಂಧ ಖಾಲಿ ಆದ ದಿವಸ ಒಂದು ಅಗೆಲ್ ಬರ್ತದೆ ಸತ್ಯ ಧರ್ಮದಲ್ಲಿ. ಹಾಗಾಗಿರುವಾಗ ನಾವು ಯಾಕಂದರೆ 6 ಗಂಟೆ ಒಳಗೆ ಇಲ್ಲಿಂದ ಒಂದು ಬಂದೇ ಬರ್ತದೆ.
ಗಂಧ ಖಾಲಿ ಆಗುವಾಗ
ಹಾಂ, ಒಂದು 3 ವರ್ಷ ಕೋಲ ಮಾಡಿಸಿದ್ವು.
ಹೌದು. ಈಗ ನಾಡಿದ್ದೊಂದು 2ನೇ ತಾರೀಕಿಗೆ ಒಂದು ಪೂಜೆ ಇದೆಯಲ್ಲ, ಅದು ಇಲ್ಲೇನಾ?
ಇಲ್ಲ ಅಲ್ಲ, ಅದು ಮರ್ಸಣಿಗೆಯಲ್ಲಿ ಇನ್ನೊಬ್ಬರದ್ದು. ಇದು ನಮ್ಮ ಅದು ರೀಸೆಂಟ್ ಆಗಿ ನಮ್ಮದು ಹಳೆಯದು, ಗೊತ್ತಿರಲಿಲ್ಲ ಯಾರಿಗೂ, ಹಳೆಯದು. ಈಗಲೂ ಒಂದು 3 ವರ್ಷ ಕೋಲ ಆಗಿದೆ. ಈ ವರ್ಷನೂ ಒಂದು ಹರಕೆದ ಕೋಲ ಬರಲಿಕ್ಕಿದೆ, ಬರ್ತದೆ ಸದ್ಯಕ್ಕೆ ಹೇಳಿದ್ದಾರೆ.
ತುಂಬ ಧನ್ಯವಾದ.
ದೇವರು ಅಜ್ಜ ಒಳ್ಳೇದು ಮಾಡಲಿ.
ನೋಡಿ, ಈಗ ಅಜ್ಜನ ಸನ್ನಿಧಾನಕ್ಕೆ ಬರುವಂಥವರು ಕೆಳಗಡೆ ಅವ್ರದ್ದು ನಂಬರ್ ಹಾಕಿರ್ತೀನಿ. ಅಜ್ಜನಿಗೆ ಸೇವೆ ಮಾಡುವಂಥವ್ರದ್ದು ಒಂದು ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಗ ಅಜ್ಜನೊಂದು ಗಂಧ ಪ್ರಸಾದ ತಗೊಂಡ್ವಿ.
ತಗೊಂಡು ಇಲ್ಲಿ ನೀವೊಂದು ಏನು ಅಂದ್ಕೊಂಡಿದ್ದೀರಿ, ಅಲ್ಲಿ ತನಕ ಏನು ಕೈ ಹಿಡಿದು ನಡ್ಸ್ಕೊಂಡು ಬಂದಿದ್ದಾರೆ. ಅಲ್ಲಿ ಬಂದು ಕೊಟ್ಟಿದ್ದು ಒಂದು ಮನಸ್ಸಿಗೆ ನೆಮ್ಮದಿ ಕೂಡ ಆಯಿತು.
ಹೌದು.
ಮತ್ತು ಇಲ್ಲಿ ಬರುವಂಥವ್ರು ಕೂಡ ಡೀಟೇಲ್ಸ್ ಕೂಡ ಅವ್ರು ಹೇಳಿದ್ದಾರೆ. ಯಾರಾದರೂ ಬರುವಂತಿದ್ರೆ ಅವರ ಸಮಯ ಏನು ಸಮಯ ಇದೆ.
ಮತ್ತು ಅವ್ರ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಇದು ಚಾವಡಿ ಬೈಲು ಅಂತೇಳಿ. ಕಂಬಳಗದ್ದೆಯಿಂದ ಈ ಕಡೆ ಬಂದರೆ ತೋರಿಸ್ತೀವಲ್ಲ ದಾರಿ ಎಲ್ಲ. ಇನ್ನು ನೆಕ್ಸ್ಟ್ ಅದೇ ನಮ್ಮದು ಪ್ರಶ್ನೆ ಒಂದು ಯಾರು ಈಗ.
ಅದೊಂದು ನಮಗೊಂದು ಅಂದರೆ ಕೊಟ್ಟರೆ ಒಂದು ಗೈಡ್ಲೈನ್ಸ್ ಇದ್ದಂಗೆ.
ಹೌದು, ನಿಮ್ಮ ಅನಿಸಿಕೆಗಳನ್ನ ಹೇಳಿ, ಮತ್ತೆ ಏನಾದರೂ ಕೇಳಲಿಕ್ಕಿದ್ರೆ ಕೇಳಿ.
ಕೇಳ್ಬೋದು.
ಮರಿಬೇಡಿ.
ಮುಕ್ತವಾಗಿ ಕೇಳ್ಬೋದು.
ಎಂಡ್ ಮಾಡೋ ವಿಡಿಯೋ.
ತುಂಬ ಲೆಂತ್ ಆಗ್ತದೆ. ಮತ್ತು ಅದೊಂದು ಏನಾದರೂ ಏನಾದರೂ ಮಾಡ್ಬೇಕು ನಾವು ಅದಕ್ಕೆ.
ಮಾಡುವ.
ಏನಾದರೂ ಮಾಡಬೇಕು, ಮಾಡುವ. ಇಲ್ಲಿಗೆ ವಿಡಿಯೋ ಮುಗಿಸುವ.
ಓಕೆ, ಹಾಂ, ನಿಮ್ಮದೊಂದು ಡೈಲಾಗ್ ಲಾಸ್ಟ್. ಬಟ್ ಯಾವ
ವರ್ಷ
ಇದು ಯಾವ ಯಾವ ತೋಜು.
ಯಾ.
ಬಟ್ಟಿ ಚೂರು ಚೂರು ಮುಗೀತಲ್ವಾ? ಎರಡೇ ನಿಮಿಷ.
ವರ್ಷ ಯಾ. ಹಾಂ, ಇದೆ ವರ್ಷ.
ಮತ್ತು ಯಾರಾದರೂ ಹೊಸದಾಗಿ ಬರುವಂಥವರು ಅಲ್ಲಿ ಹಿರೇಬೈಲಲ್ಲಿ ಗ್ಯಾರೇಜ್ ಮಂಜಣ್ಣ ಅಂತ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಯಾಕಂದರೆ ಅವರೇ ಇಲ್ಲಿ ಪೂಜೆ ಮಾಡುವಂಥದ್ದು, ಅವರೊಂದಿಬ್ಬರು ಪೂಜೆ ಮಾಡ್ತಾರೆ ಇಲ್ಲಿ.
ಬರ್ಬೋದು, ಬರ್ಬೋದು.
ಫಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಬನ್ನಿ. ಹಿರೇಬೈಲ್ ಬಂದರೆ ಅಲ್ಲೇ ಮಸೀದಿ ಪಕ್ಕದಲ್ಲಿ ಗ್ಯಾರೇಜ್ ಇರುತ್ತೆ ಒಂದು.
ಮಸೀದಿ ಪಕ್ಕದಲ್ಲಿ ಯಾರಾದರೂ ಕೇಳಿದರೆ ಹೇಳ್ತಾರೆ ನಿಮಗೆ. ಚಾವಡಿ ಬೈಲಲ್ಲಿ ಈ ರೀತಿ ಟೆಂಪಲ್ ಏನಿದೆ ಕೇಳಿದರೆ ಅಡ್ರೆಸ್ ಎಲ್ಲ ಹೇಳ್ಕೊಡ್ತಾರೆ. ಈಗ ವಿಡಿಯೋ ಎಂಡ್ ಮಾಡುವ. ಡೈಲಾಗ್ ಡೈಲಾಗ್ ಅಂತೇಳಿ ನಾ 2000 ಸಬ್ಸ್ಕ್ರೈಬರ್ ಆದಾಗ ಇವ್ರ ಬಾಯಲ್ಲಿ ಹೇಳ್ತಾರೆ ನಾನು ಅಂದ್ಕೊಂಡಿದ್ದೆ.
ತೊಂದರೆ ಇಲ್ಲ, ಒಟ್ಟಿಗೆ.
ಮತ್ತು ಈಗ ಕೊನೆಗೆ ಹೇಳೋದು, live each and every moment of your life because one day everything comes into zero ವಿಡಿಯೋ ಎಂಡ್ ಮಾಡುವ.
memories ಅಂತ ಹೇಳ್ತಾ ಮಾಡುವ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ.
ಸಿಗುವ. ತುಂಬ ಧನ್ಯವಾದ. ಹೀಗೆ ಇರಲಿ ಪ್ರೋತ್ಸಾಹ. ಜೈ. ಹೋಗುವ.